ಮಕರ ಸಂಕ್ರಾಂತಿ ಎರಡು ಸಾವಿರದ ಇಪ್ಪತ್ತಾರರ ಫಲಗಳ ಆಧಾರಿತವಾಗಿ ಕನ್ಯಾರಾಶಿಯವರ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನು ತಿಳ್ಕೊಳ್ಳೋದಾದರೆ, ಜನವರಿ ತಿಂಗಳಲ್ಲಿ ಹೆಚ್ಚು ಮೊಂಡುವಾದವನ್ನು ಮಾಡ್ತೀರಾ. ಒಂಥರ ಬಂಡತನ ಅಂತಾರಲ್ಲ, ಆ ರೀತಿ ಬಂಡತನವನ್ನು ಮೊದಲಿಂದಲೂ ತೋರಿಸ್ಕೊಂಡೇ ಬಂದಿರ್ತೀರ. ಇತ್ತೀಚೆಗಂತೂ ನಿಮ್ಮದು ಮೇರೆ ಮೀರಿ ಹೋಗುತ್ತೆ. ಈ ತಿಂಗಳಲ್ಲಿ ಸ್ವಲ್ಪ ಮಾತಿನ ಕಡೆಗೆ ನಿಗಾ ಇರಲಿ, ಮನೇಲಿರ್ತಕ್ಕಂಥ ಸದಸ್ಯರ ಕಡೆಗೆ ಸ್ವಲ್ಪ ನಿಗಾ ಇರಲಿ, ಅವರ ಬಗ್ಗೆ ಸ್ವಲ್ಪ ಪ್ರೀತಿ ವಿಶ್ವಾಸಗಳನ್ನು ಖಂಡಿತವಾಗಿಯೂ ಬೆಳೆಸ್ಕೊಳ್ಳಿ. ಆನೆ ನಡೆದಿದ್ದೇ ದಾರಿ ಅನ್ನೋದೇನೋ ಸರಿ, ಆದರೆ ಎಲ್ಲ ಸಮಯದಲ್ಲೂ ಅದು ಸರಿ ಅನಿಸೋದಿಲ್ಲ. ನಿರೀಕ್ಷಿತ ಕಾರ್ಯಗಳಲ್ಲಿ ನಿಮಗೆ ಸಾಫಲ್ಯತೆ ಇದೆ ಈ ತಿಂಗಳಲ್ಲಿ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಇರಬೇಕು. ಎಲ್ಲಿ ಬೇಕಂದರೆ ಅಲ್ಲಿ ಬೇರೆ ಬೇರೆ ತರಹದ ನೀರನ್ನು ಕುಡಿಯೋದ್ರಿಂದ ನೀರಿಗೆ ಸಂಬಂಧವಾದಂತಹ ರೋಗಗಳು ಈ ತಿಂಗಳಲ್ಲಿ ತುಂಬ ಕಾಡಬಹುದು. ನಿಮಗೆ ಎಚ್ಚರ ಇರಬೇಕು ಈ ಬಗ್ಗೆ. ಹಾಗೆ ಆರೋಗ್ಯದ ಕಡೆ ನೀವು ಗಮನ ಕೊಡದೇ ಇದ್ದರೆ ಮನೆಯಲ್ಲಿರ್ತಕ್ಕಂಥ ಸದಸ್ಯರು ನಿಮ್ಮಿಂದಾಗಿ ತುಂಬ ತೊಂದರೆಯನ್ನು ಅನುಭವಿಸ್ಬೇಕಾಗುತ್ತೆ. ಈ ತಿಂಗಳಲ್ಲಿ ಸ್ವಲ್ಪ ರಾಜಯೋಗನೂ ಇದೆ ನಿಮಗೆ. ಎಲ್ಲ ರೀತಿಯಲ್ಲಿಯೂ ಸಹ ನೀವು ರಾಜರ ಹಾಗೆ ಇರಲಿಕ್ಕೆ ಪ್ರಯತ್ನ ಪಡ್ತೀರಾ. ಇಷ್ಟು ತನಕ ಇದ್ದಿದ್ದು ಅದೇ, ಇನ್ನಿರೋದು ಸಹ ಅದೇ. ಈ ತಿಂಗಳಲ್ಲಿ ಅದು ಸ್ವಲ್ಪ ಅತಿಯಾದ ಅಹಂಭಾವ ಅನ್ನುವ ಮಟ್ಟಕ್ಕೆ ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಳ್ತೀರಾ. ಇದು ಒಳ್ಳೆಯದಲ್ಲ, ಸ್ವಲ್ಪ ಲಿಮಿಟಲ್ಲಿ ಇರೋದು ತುಂಬ ಒಳ್ಳೆಯದು. ಉದ್ಯೋಗದಲ್ಲಿ ಪ್ರಗತಿ ಇದೆ. ಹೊಸ ಉದ್ಯೋಗವನ್ನು ಮಾಡಬೇಕು ಅಂತ ಬಯಸಿದರೆ ಈ ತಿಂಗಳಲ್ಲಿ ಖಂಡಿತವಾಗಿ ಬದಲಾವಣೆಯನ್ನು ಮಾಡ್ಬೋದು. ತಾಂತ್ರಿಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಾದರೆ, ಹಾಗೆ ಕೃಷಿ ಕ್ಷೇತ್ರದಲ್ಲಿ ಕೆಲಸ ಮಾಡೋರಾದರೆ, ಸೈನ್ಯದಲ್ಲಿ ಕೆಲಸ ಮಾಡೋರಾದರೆ ಎಲ್ಲರಿಗೂ ಸಹ ಅತಿ ಉತ್ತಮವಾದಂತಹ ಬಡ್ತಿಗಳು ಸಿಗುವಂಥದ್ದು, ಪ್ರಶಂಸೆಗಳು, ಯಶಸ್ಸು ಸಿಗ್ತಕ್ಕಂತಹ ಸಮಯ ಇದು. ಧನಾಗಮ ಚೆನ್ನಾಗಿರುತ್ತೆ. ಮನೆಯಲ್ಲಿ ನಿಮ್ಮ ಅಹಂಕಾರದಿಂದ ಸ್ವಲ್ಪ ಮನಸ್ಸಿಗೆ ಬೇಜಾರು ಮಾಡ್ಕೊಳ್ತಾರೆ ಮನೆಯ ಸದಸ್ಯರು. ಅದನ್ನು ಹೊರತುಪಡಿಸಿದರೆ ಜನವರಿ ತಿಂಗಳು ನಿಮಗೆ ಅತಿ ಉತ್ತಮವಾದಂತಹ ಫಲಿತಾಂಶವನ್ನು ಕೊಡ್ತಾ ಇದೆ. ಫೆಬ್ರವರಿ ತಿಂಗಳು ಸಹ ನಿಮಗೆ ಅತಿ ಉತ್ತಮವಾಗಿದೆ. ಯಾವುದೇ ಥರದ ಬಾಧೆಗಳು, ದೈಹಿಕ ಬಾಧೆ, ಮಾನಸಿಕ ಬಾಧೆ, ಹಣಕಾಸಿನ ಬಾಧೆ, ಸಾಮಾಜಿಕವಾಗಿರ್ತಕ್ಕಂಥ ಬಾಧೆಗಳು, ಯಾವ ರೀತಿಯ ಬಾಧೆಗಳು ಸಹ ನಿಮಗೆ ಈ ತಿಂಗಳು ಬರೋದಿಲ್ಲ. ಎಲ್ಲದರಿಂದಲೂ ಸಹ ನೀವು ಬಚಾವಾಗಿರ್ತೀರಾ. ಆರೋಗ್ಯ ಸಹ ಉತ್ತಮ ಆಗುತ್ತೆ. ಹೊಸಬರ ಜೊತೆಗಿನ ವ್ಯವಹಾರದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಮೇಲ್ನೋಟಕ್ಕೆ ಕಂಡ ಹಾಗೆ ಅವರು ಒಳಗಡೆ ಇರೋದಿಲ್ಲ, ಹಿಂದಿನಿಂದ ಬೇರೆದೇ ರೀತಿಯಾದಂಥ ಕೆಲಸವನ್ನು ಮಾಡ್ತಕ್ಕಂಥವ್ರು ಆಗಿರ್ತಾರೆ. ತುಂಬ ಎಚ್ಚರಿಕೆಯಿಂದ ನೀವು ಅವ್ರ ಜೊತೆಗೆ ವ್ಯವಹಾರವನ್ನು ಮಾಡಬೇಕು. ಈ ತಿಂಗಳಲ್ಲಿ ಅದ್ಭುತವಾದಂತಹ ಧನಾರ್ಜನೆ ಆಗುತ್ತೆ ನಿಮಗೆ. ಹಣಕಾಸು ಎಲ್ಲ ಕಡೆಯಿಂದಲೂ ಒದಗಿ ಬರುತ್ತೆ. ಹಾಗೆ ಖರ್ಚು ಕಡಿಮೆ ಆಗುತ್ತೆ. ದೈವತಾ ಕಾರ್ಯಗಳಲ್ಲಿ ಹೆಚ್ಚು ಮನಸ್ಸನ್ನು ಇಡಬೇಕು. ಸಾಂಸಾರಿಕವಾಗಿ ಸ್ವಲ್ಪ ತೊಡಗಿಸ್ಕೊಳ್ಳಿ. ತುಂಬ ಹೊರಗಡೆನೇ ಇದ್ಬಿಟ್ರೆ ಮನೆಯ ಸದಸ್ಯರು ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾರೆ. ಅವರ ಆರೋಗ್ಯದ ಬಗ್ಗೆ ಆಗಲಿ, ಅವರ ಜೀವನದ ಬಗ್ಗೆ ಆಗಲಿ, ಮನೋಭಿಲಾಷೆಯ ಬಗ್ಗೆ ಆಗಲಿ, ಅವರ ಏಳಿಗೆಯ ಬಗ್ಗೆ ಆಗಲಿ ಸ್ವಲ್ಪ ನೀವು ಗಮನವನ್ನು ಹರಿಸಲೇಬೇಕಾದಂತಹ ಅವಶ್ಯಕತೆ ಖಂಡಿತವಾಗಿಯೂ ಇದೆ.
ಮಾರ್ಚ್ ತಿಂಗಳು ಸಹ ಕನ್ಯಾ ರಾಶಿಯವರಿಗೆ ಅತಿ ಉತ್ತಮವಾಗಿ ಇದೆ. ಹೊಸಬರ ಜೊತೆಗೆ ವ್ಯವಹಾರ ಮಾಡೋದಕ್ಕೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಹಾಗಂತ ಹಳಬರು ಸಹ ಒಳ್ಳೆಯವರು ಅಂತ ತಿಳ್ಕೊಳ್ಳೋದು ಬೇಡ. ಹಳಬರಿಂದನೂ ಸಹ ತೊಂದರೆಗಳು ಬರಬಹುದು. ಹಿತೈಷಿಗಳು ಅಂತ ನಿಮ್ಮ ಜೊತೆಗೆ ಯಾರು ಒಡನಾಡ್ಕೊಂಡಿರ್ತಾರೆ, ಹಿಂದ್ಗಡೆಯಿಂದ ಬತ್ತಿ ಇರ್ತಕ್ಕಂಥ ಕೆಲಸವನ್ನು ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಬಗ್ಗೆ ನೀವು ಗಮನ ಕೊಡಲೇಬೇಕಾಗುತ್ತೆ. ಆಗ್ತಕ್ಕಂತಹ ನಷ್ಟ ತುಂಬ ದೊಡ್ಡ ಪ್ರಮಾಣದಲ್ಲೇ ಆಗ್ಬಹುದು ಎಚ್ಚರ ಇಲ್ಲದೇ ಇದ್ದರೆ. ಹೊಸ ಉದ್ಯೋಗಕ್ಕೆ, ವ್ಯಾಪಾರಕ್ಕೆ, ವಹಿವಾಟಿಗೆ, ವ್ಯವಹಾರಕ್ಕೆ ಕೈ ಹಾಕ್ತೀರಾ ಅಂದರೆ ಈ ತಿಂಗಳು ಪ್ರಶಸ್ತವಾಗಿದೆ. ಕಾನೂನಾತ್ಮಕವಾಗಿ ಎಲ್ಲ ರೀತಿಯ ಪ್ರೊಸೀಜರ್ಗಳನ್ನು ನೋಡಿಕೊಂಡು ದೊಡ್ಡ ದೊಡ್ಡ ಯೋಜನೆಗಳನ್ನು ಕೈಗೆತ್ಕೊಳ್ಬೇಕಾಗುತ್ತೆ. ಇಲ್ಲ ಅಂದರೆ ಅದರಲ್ಲಿ ನಿಮಗೆ ಕಾನೂನಿನ ತೊಡಕು ಬರತಕ್ಕಂಥ ಸಂದರ್ಭಗಳು ಕಂಡುಬರುತ್ತೆ. ಹಣದ ಹರಿವಂತೂ ತುಂಬ ಉತ್ತಮವಾಗಿಯೇ ಇರುತ್ತೆ. ಹೆಚ್ಚು ಖರ್ಚು ಇರೋದಿಲ್ಲ. ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟೇ ಖರ್ಚನ್ನು ಮಾಡಿ ನೀವು ಉಳಿತಾಯವನ್ನು ಸಹ ಮಾಡ್ಬೋದು. ಒಳ್ಳೆಯ ಸಂದರ್ಭಗಳಲ್ಲಿ ಒಳ್ಳೆಯ ಕಡೆಯಲ್ಲಿ ಹೂಡಿಕೆಯನ್ನು ಮಾಡ್ತಕ್ಕಂತಹದ್ದಕ್ಕೆ ಸರಿಯಾದಂತಹ ಕಾಲ. ಎಚ್ಚರಿಕೆಯಿಂದ ಎಲ್ಲ ರೀತಿಯಲ್ಲಿಯೂ ಸಹ ಆಗು ಹೋಗುಗಳನ್ನು ಗಮನಿಸಿಕೊಂಡು, ಲಾಭ ನಷ್ಟಗಳನ್ನು ಗಮನಿಸಿ, ನಿಮ್ಮ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿ, ಎಷ್ಟು ಸಂಪನ್ಮೂಲ ಇದೆ, ಯಾವ ರೀತಿಯಲ್ಲಿ ತೊಡಗಿಸ್ಕೊಳ್ಬೋದು ಅನ್ನೋದನ್ನೆಲ್ಲ ಗಮನಿಸಿ ಮುಂದುವರೆದ್ರೆ ಮಾರ್ಚ್ ತಿಂಗಳು ಅತ್ಯಂತ ಶುಭದಾಯಕವಾದ ತಿಂಗಳಾಗಿ ನಿಮಗೆ ಸಾಬೀತಾಗುತ್ತೆ. ಏಪ್ರಿಲ್ ತಿಂಗಳಲ್ಲಿ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಹೆಚ್ಚು ಶ ಪರಿಶ್ರಮವನ್ನು ನೀವು ಹಾಕಲೇಬೇಕಾಗುತ್ತೆ. ಇದ್ದಕ್ಕಿದ್ದ ಹಾಗೆ ಹಿಂದೆ ಯಾವುದೋ ವ್ಯಾಜ್ಯ ಇದ್ದರೆ ಅದು ಈಗ ಕೋರ್ಟ್ ಮೆಟ್ಟಿಲನ್ನು ಹತ್ತಿ ಆ ಕೋರ್ಟ್ ಕೆಲಸಗಳಿಗೆ ನೀವು ಹೆಚ್ಚು ಪರಿಶ್ರಮದಿಂದ ಓಡಾಡುವ ಹಾಗೆ ಮಾಡ್ತಾರೆ. ಶುಭ ಕಾರ್ಯಗಳಿಗೆ ಹೆಚ್ಚು ಹಣವನ್ನು ಖರ್ಚು ಮಾಡ್ತಕ್ಕಂತಹ ಸಂದರ್ಭಗಳು ಒದಗಿ ಬರ್ಬೋದು. ವಿದ್ಯಾರ್ಥಿಗಳಿಗೆ ಹೆಚ್ಚು ಓದಬೇಕು ಅಂತ ಅಂದ್ಕೊಂಡ್ರೆ ಎಲ್ಲ ರೀತಿಯ ಸೌಕರ್ಯಗಳು ಸಹ ದೊರೆಯುತ್ತೆ. ಹಣಕಾಸಿನ ವಿಚಾರ ಆಗಲಿ, ಸೀಟ್ ದೊರೆಯೋದಾಗಲಿ, ವಿದೇಶಗಳಿಗೆ ಹೋಗೋದಾಗಲಿ, ಎಲ್ಲ ರೀತಿಯಲ್ಲಿಯೂ ಸಹ ನಿಮಗೆ ಅತಿ ಉತ್ತಮವಾದ ಫಲಿತಾಂಶಗಳು ಈ ತಿಂಗಳಲ್ಲಿ ದೊರೆಯುತ್ತೆ. ಸಕಾಲದಲ್ಲಿ ಎಲ್ಲದಕ್ಕೂ ಸಹ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಕಾರ್ಯಸಿದ್ಧಿ ಆಗುತ್ತೆ, ವಿಘ್ನಗಳು ಹೊರಟೋಗುತ್ತೆ. ಆರೋಗ್ಯ ಉತ್ತಮವಾಗಿರೋದ್ರಿಂದ ಕುಟುಂಬ ಸದಸ್ಯರ ಆರೋಗ್ಯದ ಬಗ್ಗೆ ಎಚ್ಚರ ಇರಬೇಕು. ಸಾಮಾಜಿಕವಾಗಿ ನಿಮ್ಮ ಕುಟುಂಬದ ಜನರು ಯಾವ ರೀತಿಯಲ್ಲಿ ತೊಡಗಿಸ್ಕೊಳ್ತಿದ್ದಾರೆ ಅನ್ನೋದ್ರ ಕಡೆಗೆ ಸ್ವಲ್ಪ ಎಚ್ಚರ ಇರಬೇಕು. ಹೊರಗಡೆಯಿಂದ ಅಪವಾದ, ಅಪನಿಂದನೆಗಳು, ಕೆಟ್ಟ ವಿಷಯಗಳು ಬರ್ತಕ್ಕಂಥ ಸಂದರ್ಭಗಳು ಈ ತಿಂಗಳಲ್ಲಿ ಹೆಚ್ಚಾಗಿದೆ. ಮೇ ತಿಂಗಳು ಕನ್ಯಾ ರಾಶಿಯವರಿಗೆ ವಿದೇಶ ಪ್ರಯಾಣ ಮಾಡಲಿಕ್ಕೆ ಅತಿ ಉತ್ತಮವಾಗಿರ್ತಕ್ಕಂತಹ ತಿಂಗಳು. ಕೆಲಸದಲ್ಲಿ ಅತಿ ಉತ್ಸಾಹದಿಂದ ಮಾಡ್ತೀರಾ, ಕೆಲಸದಲ್ಲಿ ಯಶಸ್ಸನ್ನು ಸಹ ಕಾಣ್ತೀರಾ. ಹೆಚ್ಚು ಹೆಚ್ಚು ಶುಭ ಕಾರ್ಯಗಳಿಗೆ ಹಣವನ್ನು ಖರ್ಚು ಮಾಡ್ತೀರಾ. ಪಾಲುದಾರಿಕೆಯಲ್ಲಿ ನಿಮಗೆ ಅಸಮಾಧಾನ ಬರುತ್ತೆ. ಪಾಲುದಾರಿಕೆ ವ್ಯವಹಾರಗಳನ್ನು ಆದಷ್ಟು ನೀವು ನಿವಾರಿಸ್ಕೊಳ್ಳೋದೇ ಒಳ್ಳೆಯದು. ಸ್ವಂತಕ್ಕೆ ಮಾಡೋದ್ರಿಂದ ಲಾಭ ನಷ್ಟ ಏನೇ ಇದ್ದರೂ ಸಹ ನಿಮ್ಮ ಕೈಯಲ್ಲೇ ಇರುತ್ತೆ. ಪಾಲುದಾರಿಕೆಯಲ್ಲಿ ಲಾಭ ಬಂತು ಅಂತ ಹೇಳಿದರೆ ಜಗಳನೂ ಸಹ ತಕ್ಷಣ ಶುರು ಆಗುತ್ತೆ ಅಂತಲೇ ಅರ್ಥ. ಈ ವಿಚಾರದಲ್ಲಿ ಈ ತಿಂಗಳಲ್ಲಿ ನಿಮಗೆ ಸ್ವಲ್ಪ ಹಿನ್ನಡೆ ಕಾಣ್ಬೋದು. ಸ್ವಲ್ಪ ಹುಷಾರಾಗಿ ನೀವು ವ್ಯವಹಾರವನ್ನು ಮಾಡಬೇಕಾಗುತ್ತೆ. ರಿಯಲ್ ಎಸ್ಟೇಟ್ ಆಗಲಿ, ಜಮೀನು ಖರೀದಿ ಆಗಲಿ, ಅಥವಾ ದೊಡ್ಡ ಪ್ರಮಾಣದಲ್ಲಿ ಇನ್ನಿತರ ಹೂಡಿಕೆ ಯಾವುದೇ ಆದರೆ ಯೋಚನೆ ಮಾಡಿ ತಜ್ಞರ ಸಹಕಾರದೊಂದಿಗೆ ನೀವು ಸಲಹೆಯೊಂದಿಗೆ ಮುಂದುವರಿಯೋದು ತುಂಬ ಒಳ್ಳೆಯದು. ಇಲ್ಲ ಅಂದರೆ ಕೈ ಸುಟ್ಕೊಳ್ತಕ್ಕಂತಹ ಸಂದರ್ಭಗಳು ಹೆಚ್ಚು ಕಾಣ್ತಾ ಇದೆ.
ಇದನ್ನು ಉಳಿದು ನಿಮಗೆ ಮೇ ತಿಂಗಳು ಅಂತಹ ಕಷ್ಟಕರವಾದ ತಿಂಗಳೇನೂ ಅಲ್ಲ, ಅತಿ ಉತ್ತಮವಾದಂತಹ ತಿಂಗಳು ಅಲ್ಲ. ಆದ್ದರಿಂದ ಎಚ್ಚರಿಕೆಯಿಂದ ನಿಮ್ಮ ನಡವಳಿಕೆಯನ್ನು ಸುಧಾರಿಸ್ಕೊಂಡು ಮುಂದುವರೆದ್ರೆ ಮೇ ತಿಂಗಳು ಅತ್ಯಂತ ಸುಲಲಿತವಾಗಿ ಮುಂದುವರಿಯುತ್ತೆ. ಜೂನ್ ತಿಂಗಳಲ್ಲಿ ಉದ್ಯೋಗಸ್ಥರಿಗೆ ಸ್ಥಳ ಬದಲಾವಣೆಗೆ ಏನಾದರೂ ನೀವು ಅಂದರೆ ವರ್ಗಾವಣೆಗೆ ನೀವೇನಾದರೂ ಪ್ರಯತ್ನ ಪಡ್ತಾ ಇದ್ದರೆ ಅದು ಈ ಸಲ ಫಲ ಕೊಡುತ್ತೆ, ಸ್ಥಳ ಬದಲಾವಣೆ ಆಗುತ್ತೆ. ಆದರೆ ನೀವು ಸ್ಥಳ ನಿಯೋಜನೆಯನ್ನು ಪಡ್ಕೊಳ್ಳೋದಾಗಲಿ ಅಥವಾ ಬೇರೆ ಸ್ಥಳದಲ್ಲಿ ಹೋಗಿ ಕೆಲಸಕ್ಕೆ ಹಾಜರಾಗೋದಾಗಲಿ ಮಾಡಬೇಕಾದ್ರೆ ಮೊದಲು ಆಗ ಸ್ಥಳದ ಬಗ್ಗೆ ನೀವು ಹೆಚ್ಚು ಗಮನವನ್ನು ವಹಿಸಲೇಬೇಕಾಗುತ್ತೆ. ಆ ಸ್ಥಳದಲ್ಲಿ ನಿಮಗೆ ಹೆಚ್ಚು ನಷ್ಟಗಳು ಉಂಟಾಗಬಹುದು. ಎಚ್ಚರಿಕೆಯಿಂದ ಸ್ಥಳದ ಆಯ್ಕೆಯನ್ನು ನೀವು ಮಾಡಬೇಕಾದ ಅಗತ್ಯ ಇದೆ. ವ್ಯಾವಹಾರಿಕವಾಗಿ ಎಲ್ಲ ರೀತಿಯಲ್ಲಿಯೂ ಸಹ ಜಯ ನಿಮಗೆ ಸಿಗುತ್ತೆ. ಸ್ವತಂತ್ರವಾಗಿ ವ್ಯಾ ವ್ಯಾಪಾರಗಳನ್ನು ವ್ಯವಹಾರವನ್ನು ಮಾಡುವ ಕಡೆ ಗಮನವನ್ನು ಹರಿಸ್ತೀರಾ. ಅದರಲ್ಲಿ ಭಾಗಶಃ ಯಶಸ್ಸನ್ನು ಸಹ ಈ ತಿಂಗಳಲ್ಲಿ ನೀವು ಪಡ್ಕೊಳ್ಬೋದು. ಮನೆಯಲ್ಲಿ ಉಲ್ಲಾಸದ ವಾತಾವರಣ ಇರುತ್ತೆ. ಮನೆಯ ಸದಸ್ಯರ ಜೊತೆಗೆ ಶುಭ ಕಾರ್ಯಗಳಿಗಾಗಿ ಅಥವಾ ಪ್ರಯಾಣ ಮಾಡೋದಕ್ಕಾಗಲಿ, ಬೇರೆ ಪ್ರದೇಶಗಳಿಗೆ ಹೋಗಿ ಭೇಟಿ ಮಾಡೋದಕ್ಕಾಗಲಿ, ಈ ರೀತಿಯಲ್ಲಿ ಉತ್ತಮ ಕಾರ್ಯಗಳಿಗೋಸ್ಕರವಾಗಿ ಸ್ವಲ್ಪ ಹಣ ಖರ್ಚಾಗುತ್ತೆ. ಆದರೆ ಅದು ನಷ್ಟ ಅಂತೇನೂ ಅಲ್ಲ. ಇದರಿಂದ ನಿಮಗೆ ಸಂತೋಷ ಲಭ್ಯ ಆಗುತ್ತೆ. ಮನೆಯಲ್ಲಿರ್ತಕ್ಕಂತಹ ಸದಸ್ಯರ ಆರೋಗ್ಯ, ನಿಮ್ಮ ಆರೋಗ್ಯದ ಕಡೆಗೆ ಹೆಚ್ಚು ಗಮನವನ್ನು ಕೊಡಬೇಕು. ಸಾಮಾಜಿಕವಾಗಿ ಹೆಚ್ಚು ಭಾಗಿಯಾಗದೇ ಇರೋದು ಒಳ್ಳೆಯದು. ಕನ್ಯಾರಾಶಿಯವರಿಗೆ ಜುಲೈ ತಿಂಗಳು ಇನ್ನೊಂದು ಉತ್ತಮವಾದ ತಿಂಗಳಾಗಿ ಸಾಬೀತಾಗುತ್ತೆ. ಅನಾವಶ್ಯಕ ಖರ್ಚನ್ನು ನೀವು ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಂಡ್ರಿ ಅಂತ ಆದರೆ ಅತಿ ಉತ್ತಮವಾದಂತಹ ದಿನಗಳನ್ನು ನೀವು ಕಳೀಬಹುದು. ಉತ್ತಮವಾದಂತಹ ಆರೋಗ್ಯ ಇರುತ್ತೆ ನಿಮಗೆ. ಹೆಚ್ಚು ಹೆಚ್ಚು ಸಂತೋಷ ಕೂಟಗಳಲ್ಲಿ ಭಾಗವಹಿಸ್ತೀರಾ. ಮನೆ ಮಂದಿಗೆಲ್ಲ ಹೆಚ್ಚು ಹೆಚ್ಚು ವಸ್ತ್ರಗಳನ್ನು, ಬೆಲೆ ಬಾಳ್ತಕ್ಕಂಥ ವಸ್ತ್ರಗಳನ್ನು ಖರೀದಿಯನ್ನು ಮಾಡ್ತೀರಾ. ಇದರಿಂದ ನಿಮಗೆ ಸಾಮಾಜಿಕವಾಗಿ ಮನ್ನಣೆಗಳು ದೊರೆಯುವಂತಹ ಸಂದರ್ಭಗಳು ಬರುತ್ತೆ. ನೂತನವಾಗಿ ಯಾವುದಾದ್ರೂ ಉದ್ಯೋಗವನ್ನು ಮಾಡಬೇಕು ಅಂತಾದರೆ ಆರಾಮಾಗಿ ಶು ಪ್ರಾರಂಭ ಮಾಡಿ ಅದರ ಬಗ್ಗೆ ಹೆಚ್ಚು ಗಮನವನ್ನು ಕೊಟ್ಟು ಕೆಲಸವನ್ನು ಮುಂದುವರಿಸ್ಬೋದು. ಹೆಚ್ಚು ಲಾಭ ಸಿಗುತ್ತೆ ನಿಮಗೆ. ಉತ್ಸಾಹ, ಉಲ್ಲಾಸ, ಸಂತೋಷ ಅನ್ನೋದು ಈ ತಿಂಗಳಲ್ಲಿ ಉಕ್ಕಿ ಹರಿಯತ್ತೆ. ಆದ್ದರಿಂದ ಮನಸ್ಸನ್ನು ಸ್ಥಿಮಿತದಲ್ಲಿಟ್ಟು ಮನೋಸ್ಥಿತಿಯನ್ನು ನಿಭಾಯಿಸಿಕೊಂಡು ಆರಾಮಾಗಿ ಈ ಜೀವನವನ್ನು ನೀವು ಈ ತಿಂಗಳನ್ನು ಕಳೀಬಹುದು. ಆಗಸ್ಟ್ ತಿಂಗಳು ವೃತ್ತಿಯಲ್ಲಿ ಹೆಚ್ಚು ಲಾಭವನ್ನು ತರ್ತಕ್ಕಂತಹ ತಿಂಗಳು ಕನ್ಯಾ ರಾಶಿಯವರಿಗೆ. ಹೆಚ್ಚು ಧನಲಾಭವನ್ನು ತಂದುಕೊಡುತ್ತೆ. ಚಿಕ್ಕದಾಗಿ ಏನಾದರೂ ಕೆಲಸ ಮಾಡಿದರೆ ಅಂದರೆ ಅತಿ ಹೆಚ್ಚು ಪ್ರಗತಿಯನ್ನು ತೋರಿಸಿ ಅದು ಶುಭ ಫಲವನ್ನೇ ಹೆಚ್ಚು ಹೆಚ್ಚು ಕೊಡ್ತಕ್ಕಂತಹ ಸಂದರ್ಭಗಳು ಬರುತ್ತೆ. ದೇವತಾ ಪ್ರಾರ್ಥನೆಯನ್ನು ಮಾಡಿ, ದೇವರ ಕಾರ್ಯಗಳನ್ನು ಮಾಡಿ, ಸಾಮಾಜಿಕವಾಗಿ ದೀನ ದಲಿತರಿಗೆ ಸಹಾಯವಾಗ್ತಕ್ಕಂತಹ ಕೆಲಸಗಳನ್ನು ನೀವು ಮಾಡಿದ್ದೇ ಆದರೆ ನಿಮ್ಮ ಗೌರವ ಮನ್ನಣೆಗಳು ಉತ್ತುಂಗಕ್ಕೆ ಏರ್ತವೆ ಈ ತಿಂಗಳು. ಎಲ್ಲ ದಿಕ್ಕಿನಿಂದಲೂ ಹೆಚ್ಚು ಲಾಭ ಬರ್ತಾ ಇದೆ ಅಂತ ಹೇಳಿದಾಗ ಹೆಚ್ಚು ದೈಹಿಕ ಶ್ರಮನೂ ಸಹ ಇರುತ್ತೆ. ಅದನ್ನು ಮೇಂಟೈನ್ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಉಲ್ಲಾಸದಾಯಕವಾದಂತಹ ವಾತಾವರಣವನ್ನು ನೀವೇ ಸೃಷ್ಟಿ ಮಾಡ್ತೀರಾ. ಹಾಗಾಗಿ ಮನೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಸಹ ಸಂತೋಷವನ್ನು ತಂದುಕೊಡ್ತೀರಾ. ಶುಭ ಕಾರ್ಯಗಳ ಬಗ್ಗೆ ಮಾತುಕತೆಗಳು ನಡೀತವೆ. ಮಾತುಕತೆ ನಡಿಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಮಾತುಕತೆಗಳು ಮುಂದುವರಿಸ್ತಕ್ಕಂತಹ ಅವಶ್ಯಕತೆ ಇದೆ. ಆಸ್ತಿಪಾಸ್ತಿ ಖರೀದಿಯನ್ನು ಈ ತಿಂಗಳಲ್ಲಿ ಮಾಡಬಹುದು, ಆದರೆ ಅದರ ಅಗತ್ಯ ಇರೋದಿಲ್ಲ. ಸಾಕಷ್ಟು ವರಮಾನ ನಿಮಗೆ ಬರ್ತಾನೆ ಇರುತ್ತೆ. ಹಾಗೆ ಮಧ್ಯಮ ವರ್ಗದವ್ರು ಯಾರಾದರೂ ಆಗಿದ್ದರೆ ಸ್ವಲ್ಪ ಏನೋ ಆಸ್ತಿ, ಮನೆ, ಜಮೀನು ಇತರೆ ಖರೀದಿ ಮಾಡಬೇಕು ಅಂತಾಗಲಿ, ಅಥವಾ ಒಂದು ವ್ಯಾಪಾರಕ್ಕಾಗಲಿ ಒಂದು ಅಂಗಡಿಯನ್ನು ಇಡಬೇಕು ಅಂತಾಗಲಿ, ಅಥವಾ ಉದ್ಯೋಗ ಉದ್ಯೋಗವನ್ನು ಬದಲಾಯಿಸಿ ಬೇರೆ ಉದ್ಯೋಗಕ್ಕೆ ಹೋಗಬೇಕು ಅನ್ನೋ ಅಂಥದ್ದು ಆಸೆಯಿಂದಾಗಲಿ, ಹೆಣ್ಮಕ್ಳ ಮದುವೆ, ಗಂಡು ಮಕ್ಕಳ ಮದುವೆಗಳನ್ನು ಮಾಡಬೇಕು ಅನ್ನೋದಾಗಲಿ, ಈ ರೀತಿಯಲ್ಲಿ ಆಸೆಗಳನ್ನು ಇಟ್ಕೊಂಡಿರೋರು ಖಂಡಿತವಾಗಿಯೂ ಸಹ ಸ್ವಲ್ಪ ಪ್ರಯತ್ನ ಪಟ್ಟರೆ ಈ ತಿಂಗಳಲ್ಲಿ ಯಶಸ್ಸನ್ನು ಕಾಣ್ತೀರ. ಸೆಪ್ಟೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರು ಹೆಚ್ಚು ಬೆಲೆ ಬಾಳುವ ವಸ್ತುಗಳನ್ನು, ಧನ ಕನಕಗಳಾಗಬಹುದು, ಆಸ್ತಿಗಳಾಗ್ಬೋದು, ವಜ್ರ ವೈಢೂರ್ಯ ಒಡವೆಗಳಾಗ್ಬೋದು, ಈ ರೀತಿಯಲ್ಲಿ ಸಂಚಯನವನ್ನು ಹೆಚ್ಚು ಮಾಡ್ತೀರಾ. ಅದಕ್ಕೋಸ್ಕರವಾಗಿ ಹಣ ಖರ್ಚಾಗುತ್ತೆ. ಅದನ್ನು ನೀವು ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಳ್ಳೋದು ಒಳ್ಳೆಯದು. ಅನಾವಶ್ಯಕವಾಗಿ ತುಂಬ ಸಂಪತ್ತನ್ನು ಮನೆಯಲ್ಲಿ ಕ್ರೋಢೀಕರಿಸಿ ಇಟ್ಕೊಳ್ಳೋದ್ರಿಂದ ಅದು ಬೆಳವಣಿಗೆ ಏನೂ ಆಗೋದಿಲ್ಲ, ಕ್ರೋಢೀಕರಣ ಅಷ್ಟೇ ಆಗಿರುತ್ತೆ, ಸಂಗ್ರಹ ಅಷ್ಟೇ ಆಗಿರುತ್ತೆ. ಮನೆಯ ಹಿರಿಯರು ಸಂತೋಷವಾಗಿರ್ತಾರೆ, ಅವರ ಆರೋಗ್ಯ ಉತ್ತಮವಾಗಿರುತ್ತೆ. ಅವರ ಮಾರ್ಗದರ್ಶನ ಸೂಚನೆಗಳನ್ನು ತಗೊಂಡು ಮುಂದುವರಿಯೋದ್ರಿಂದ ನೀವು ಈ ತಿಂಗಳಲ್ಲಿ ಅತಿ ಉತ್ತಮವಾದಂತಹ ದಿನಗಳನ್ನು ಕಾಣ್ಬೋದು. ಯಾವ ಕಾರ್ಯವನ್ನು ತಗೊಂಡ್ರೂ ಸಹ ಅದಕ್ಕೆ ಯಶಸ್ಸನ್ನು ಕಾಳ ಕಂಡ್ಕೊಳ್ತೀರಾ. ಬಂಧುಗಳು ಸ್ವಲ್ಪ ವಿರೋಧ ಮಾಡ್ತಾರೆ, ಸ್ನೇಹಿತರು ಸ್ವಲ್ಪ ಅಡ್ಡಗಾಲು ಹಾಕ್ತಾರೆ. ಯಾಕೆ ಅಂದರೆ ನಿಮ್ಮ ಪ್ರಗತಿ ಅವರಿಗೆ ಹೊಟ್ಟೆ ಉರಿಸ್ತಾ ಇರುತ್ತೆ. ಆದ್ದರಿಂದ ಅದಕ್ಕೆ ತಲೆ ಕೆಡಿಸ್ಕೊಳ್ಬೇಕಾದಂತಹ ಅಗತ್ಯ ಇಲ್ಲ. ಆದರೆ ಎಚ್ಚರಿಕೆಯನ್ನಂತೂ ಖಂಡಿತವಾಗಿ ತಗೊಳ್ಳೇಬೇಕಾಗುತ್ತೆ. ಈ ಅಸೂಯೆ, ಹೊಟ್ಟೆಗಿಚ್ಚು ಅನ್ನೋದು ಬೇರೆಯವರ ಜೀವನವನ್ನು ಸುಡೋದ್ರಲ್ಲಿ ಎತ್ತಿದ ಕೈ. ಆದ್ದರಿಂದ ಅದರ ಪರಿಣಾಮ ನಿಮ್ಮ ಮೇಲೆ ಆಗದೇ ಇರೋ ಹಾಗೆ ನೀವು ನೋಡ್ಕೊಳ್ಳೋದು ತುಂಬ ಅವಶ್ಯಕತೆ ಇದೆ. ಅತಿ ಉತ್ತಮವಾದಂತಹ ಧನಗಮನ ಇದೆ. ಅತಿ ಸುಖಕರವಾದ ವಾತಾವರಣ, ಆಹ್ಲಾದಕರವಾದ ವಾತಾವರಣವನ್ನು ನೀವು ಈ ತಿಂಗಳಲ್ಲಿ ಕಳಿಬೋದು. ಬರ್ತಕ್ಕಂಥ ಸಣ್ಣ ಪುಟ್ಟ ಮನಸ್ತಾಪಗಳು, ಮಾತುಗಳನ್ನು ಅಲ್ಲಲ್ಲೇ ಬಗೆಹರಿಸ್ಕೊಂಡು ಮುಂದುವರೆದ್ರೆ ಮಾತ್ರ. ಅಕ್ಟೋಬರ್ ತಿಂಗಳಲ್ಲಿ ಮನೆಯ ಸದಸ್ಯರಿಗೆ ಆಗ್ಬೋದು, ನಿಮಗೆ ಆಗ್ಬೋದು, ಹೆಚ್ಚು ಅನಾರೋಗ್ಯ ಸಮಸ್ಯೆಗಳು ಕಾಣ್ತಕ್ಕಂಥದ್ದು. ಈ ವಿಚಾರದಲ್ಲಿ ನೀವು ಆಹಾರವನ್ನು ಸರಿಯಾಗಿ ತಗೊಳ್ಬೇಕು. ಸಮಯಕ್ಕೆ ಸರಿಯಾಗಿ ಆಹಾರವನ್ನು ಹಾಗೂ ಪುಷ್ಟಿದಾಯಕವಾದ ಆಹಾರವನ್ನು, ಸರಿಯಾಗಿ ಬೇಯಿಸಿದ ಆಹಾರವನ್ನು ತಗೊಳ್ಬೇಕು. ಮಾಂಸಾಹಾರವನ್ನು ಸೇವಿಸ್ತಕ್ಕಂತಹ ವ್ಯಕ್ತಿಗಳಿಗೆ ತುಂಬ ತೊಂದರೆಗಳು ಉಂಟಾಗ್ತಕ್ಕಂಥ ಸಂದರ್ಭಗಳಿದೆ. ಅತಿ ಉತ್ತಮವಾಗಿ ಬೇಯಿಸಿದ ಮಾಂಸಾಹಾರಗಳನ್ನು ಮಾತ್ರ ಸೇವಿಸಿ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಈ ತಿಂಗಳು. ವಯಸ್ಕ ಮಕ್ಕಳು ಇದ್ದರೆ ಅವರ ಜೊತೆಗೆ ನೀವು ಸ್ನೇಹದಿಂದ ಇರಬೇಕು. ಅವರ ಮೇಲೆ ದಬ್ಬಾಳಿಕೆ ಅಥವಾ ನಿಮ್ಮ ಆದೇಶಗಳನ್ನು ಅವ್ರ ಮೇಲೆ ಹೇರಕ್ಕೆ ಹೋದರೆ ಅಲ್ಲಿ ವಿಪರ್ಯಾಸಗಳು ಕಂಡುಬರ್ತವೆ, ಮನಸ್ತಾಪಗಳು ಉಂಟಾಗ್ಬೋದು. ನೀವು ಏನಂತ ಯೋಚಿಸ್ಕೊಂಡಿರ್ತೀರೋ ಅದರ ವಿರುದ್ಧವಾಗಿ ಅಲ್ಲಿ ಸಂದರ್ಭಗಳು ಸೃಷ್ಟಿ ಆಗ್ಬೋದು. ಎಚ್ಚರ ಇರಬೇಕು. ಆರ್ಥಿಕವಾಗಿ ಉತ್ತಮವಾಗಿ ಇರ್ತೀರಾ. ಕೋಪ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಕೋಪ ಮಾಡೋದ್ರಿಂದ ಅದರಿಂದ ಯಾರಿಗೂ ಉಪಯೋಗ ಇಲ್ಲ, ನಿಮಗೂ ಉಪಯೋಗ ಇಲ್ಲ, ಕೇಳಿಸ್ಕೊಂಡವರು ಸಹ ನಿಮ್ಮ ಬಗ್ಗೆ ಕೆಟ್ಟ ಅಭಿಪ್ರಾಯಗಳನ್ನು ಇಟ್ಕೊಳ್ತಾರೆ. ಆರ್ಥಿಕ ಸ್ಥಿತಿಯಂತೂ ಅತಿ ಉತ್ತಮವಾಗಿ ಇರುತ್ತೆ ನಿಮಗೆ. ಹಣದ ಹರಿವು ಪ್ರತಿ ಸಲದ ಹಾಗೆ ಈ ಸಲನೂ ಬರ್ತಾ ಇದ್ದರೆ ಹಣದ ಚಿಂತೆನೇ ನಿಮಗಿರೋದಿಲ್ಲ. ವ್ಯಯ ಮಾಡೋತ್ತಿಗೆ ಮಾತ್ರ ಸ್ವಲ್ಪ ಎಚ್ಚರಿಕೆಯಿಂದ ವ್ಯಯವನ್ನು ಮಾಡಬೇಕು. ಅನಾವಶ್ಯಕವಾಗಿ ಹಣವನ್ನು ಖರ್ಚು ಮಾಡೋದಾಗಲಿ ಅಥವಾ ಅನಾವಶ್ಯಕವಾಗಿ ಸಾಕಷ್ಟು ಸಂಪತ್ತನ್ನು ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನು ತಂದು ಸಂಗ್ರಹ ಮಾಡಿ ಇಟ್ಕೊಳ್ಳೋದಾದರೆ ಅವಶ್ಯಕತೆ ಇರೋದಿಲ್ಲ. ಅದು ಹಣವನ್ನು ಸರಿಯಾಗಿ ವಿನಿಯೋಗ ಮಾಡಬೇಕು. ದೀನದಲಿತರಿಗೆ ಸಹಾಯ ಮಾಡೋದಕ್ಕಾಗಲಿ, ಯಾವುದಾದ್ರೂ ಸಹ ಅತಿ ಉತ್ತಮವಾಗಿ ಜನರಿಗೆ ಸಹಾಯ ಮಾಡ್ತಾ ಇರ್ತಕ್ಕಂತಹ ಚಾರಿಟೇಬಲ್ ಟ್ರಸ್ಟ್ಗಳಾಗಲಿ, ಇಂಥವುಗಳಿಗೆ ಸ್ವಲ್ಪ ಮಟ್ಟಿನ ಸಹಾಯವನ್ನಾದರೂ ನೀವು ಮಾಡಿದರೆ ಅನುಕೂಲ ಆಗುತ್ತೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ಬಲಿಷ್ಠವಾಗಿರ್ತಕ್ಕಂತಹ ತಿಂಗಳಿದು. ನವೆಂಬರ್ ತಿಂಗಳಲ್ಲಿ ಸ್ವಲ್ಪ ಬುದ್ಧಿ ಭ್ರಮಣೆಗೆ ಒಳಗಾಗ್ತಕ್ಕಂತಹ ಸನ್ನಿವೇಶಗಳು ಬರ್ಬೋದು. ಸ್ವಲ್ಪ ಭ್ರಾಂತಿ ನಿಮ್ಮನ್ನು ಕಾಡ್ಬೋದು. ಸುಖ ಸುಮ್ಮನೆ ಏನೇನೋ ಕಲ್ಪನೆಯನ್ನು ಮಾಡ್ಕೊಳ್ತೀರಾ, ಅದನ್ನೇ ಹೌದು ಅಂತೇಳಿ ಹೇಳಿ ವಾದ ಮಾಡ್ತೀರಾ, ಕೋಪ ತಾಪದಿಂದ ಕೂಗಾಡ್ತೀರಾ, ಕಿರ್ಚಾಡ್ತೀರಾ. ಇದರಿಂದ ಮನೆ ಸದಸ್ಯರ ಮೇಲೆ ತುಂಬ ಕೆಟ್ಟ ಪರಿಣಾಮಗಳು ಆಗುತ್ತೆ. ಅವರು ನಿಮ್ಮಿಂದ ಶಾಶ್ವತವಾಗಿ ದೂರ ಹೋಗ್ತಕ್ಕಂಥ ಸಂದರ್ಭಗಳು ಬರ್ಬೋದು. ಎಚ್ಚರ, ಎಚ್ಚರ. ಮನೆಯಲ್ಲಿ ಸಂತೋಷಕರವಾದ ವಾತಾವರಣ ತಂದುಕೊಳ್ಳೋದು ನಿಮ್ಮ ಕೈಯಲ್ಲೇ ಇದೆ. ನೀವು ಕೋಪವನ್ನು ಹತೋಟಿಗೆ ಇಟ್ಕೊಂಡ್ರೆ, ನಿಮ್ಮ ಭ್ರಾಂತಿಯನ್ನು ಭ್ರಮೆಯನ್ನು ಬಿಟ್ಟು ಇದ್ರಿ ಅಂತ ಹೇಳಿದರೆ ಅತಿ ಉತ್ತಮವಾಗಿರ್ತಕ್ಕಂಥ ಸಂತೋಷದಾಯಕ ಆಹ್ಲಾದಕರವಾಗಿರ್ತಕ್ಕಂಥ ತಿಂಗಳು ಇದು. ಆರ್ಥಿಕವಾಗಿ ನೀವು ಸಬಲರಾಗ್ತೀರಾ. ಹಣಕಾಸಿನ ನಿರ್ವಹಣೆಯನ್ನು ಇನ್ನೂ ಸ್ವಲ್ಪ ಸೂಕ್ತವಾಗಿ ನೀವು ನಿರ್ವಹಣೆ ಮಾಡೋದನ್ನು ಕಲ್ತ್ಕೊಳ್ಬೇಕು. ಹಣದ ಹರಿವು ತುಂಬ ಆಗಿರುತ್ತೆ, ಆದರೆ ಅದನ್ನು ಸರಿಯಾದ ವಿನಿಯೋಗ, ಹೂಡಿಕೆ, ಸಂಗ್ರಹಣೆ ಹಾಗೂ ಇತರ ವ್ಯವಹಾರಗಳಲ್ಲಿ ಅದನ್ನು ತೊಡಗಿಸುವುದರ ಕಡೆಗೆ ಹೆಚ್ಚು ಕೌಶಲ್ಯವನ್ನು ನೀವು ಬೆಳೆಸ್ಕೊಳ್ಳೇಬೇಕಾಗುತ್ತೆ. ಮಾತುಕತೆಗಳು ಸ್ವಲ್ಪ ನೇರವಾಗಿರಲಿ, ನಡೆನುಡಿ ಸರಿಯಾಗಿರಲಿ, ವರ್ತನೆಗಳಂತೂ ಖಂಡಿತ ಸರಿಯಾಗಿ ಇಟ್ಕೊಳ್ಳಿ. ಆದ್ದರಿಂದ ಈ ತಿಂಗಳಲ್ಲಿ ನಿಮ್ಮ ಮಾತು ಮತ್ತು ನಿಮ್ಮ ವರ್ತನೆಯ ಮೇಲೆ ಹೆಚ್ಚು ಹಿಡಿತವನ್ನು ಇಟ್ಕೊಳ್ಳೋದೇ ಎಚ್ಚರಿಕೆ. ಡಿಸೆಂಬರ್ ತಿಂಗಳಲ್ಲಿ ಸಹನೆಯನ್ನು ಕಳ್ಕೊಳ್ತಕ್ಕಂತಹ ವಿಚಾರಗಳು ಮುಂದುವರಿತವೆ. ಕೋಪ ತಾಪಗಳನ್ನು ಕಡಿಮೆ ಮಾಡ್ಕೊಳ್ಳಿ, ಖರ್ಚು ವೆಚ್ಚಗಳನ್ನು ಹಿಡಿತದಲ್ಲಿಟ್ಕೊಳ್ಳಿ, ಮಿತ್ರರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಹಳೆಯ ಮಿತ್ರರು ಯಾರಾದರೂ ಸಿಕ್ಕಿದರೆ, ಹೊಸ ಮಿತ್ರರ ಜೊತೆಗೆ ಅವರ ಸಮಾಗಮ ಉಂಟಾದರೆ ಅಂತಹ ಸಂದರ್ಭಗಳಲ್ಲಿ ಸರಿಯಾದ ವರ್ತನೆಗಳನ್ನು, ಮಾತುಗಳನ್ನು ಆಡಿ. ಹಾಗೆ ಸಹನೆಯಿಂದ ವರ್ತಿಸೋದು ತುಂಬಾ ಮುಖ್ಯವಾಗಿರುತ್ತೆ. ಸಂತೋಷ ಕೂಟಗಳಲ್ಲಿ ಭಾಗವಹಿಸ್ತೀರಾ, ಆದರೆ ಅಲ್ಲಿ ನಿಮಗೆ ಅಪವಾದ ಅಪನಿಂದನೆಗಳು ಬರ್ತಕ್ಕಂಥ ಸಂದರ್ಭಗಳು ಕಾಣ್ಬೋದು. ಇದರ ಬಗ್ಗೆಯೂ ಸಹ ನಿಮ್ಮ ಗಮನ ಇರಲೇಬೇಕು. ಹಣದ ವ್ಯವಹಾರದಲ್ಲಿ ಅಂತಹ ಎಡರು ತೊಡರುಗಳು ಅಥವಾ ನಷ್ಟ ಏನೂ ಇಲ್ಲ. ದೈನಂದಿನ ಕ ಕೆಲಸ ಕಾರ್ಯಗಳಲ್ಲಿ ಯಾವ ತೊಂದರೆಗಳು ಬರೋದಿಲ್ಲ. ನಿಮ್ಮ ಮನಸ್ಥಿತಿಯ ಮೇಲೆ ನಿಮ್ಮ ಮನೆಯವರ ವರ್ತನೆಗಳು ಇರುತ್ತೆ, ನಿಮ್ಮ ಸ್ನೇಹಿತರ ವರ್ತನೆ, ನಿಮ್ಮ ಸುತ್ತಮುತ್ತಲಿನವರ ವರ್ತನೆಗಳು ಇರುತ್ತೆ. ಆದ್ದರಿಂದ ಡಿಸೆಂಬರ್ ತಿಂಗಳು ನಿಮ್ಮ ವರ್ತನೆಯ ತಿಂಗಳು ಅಂತ ಹೇಳಿದರೆ ಏನು ತಪ್ಪಾಗಲಿಕ್ಕಿಲ್ಲ. ಅದನ್ನು ಸಂತೋಷದಾಯಕವಾಗಿ ಇಟ್ಕೊಳ್ಳೋದು, ದುಃಖದಾಯಕವಾಗಿ ಇಟ್ಕೊಳ್ಳೋದು ಎರಡೂ ಸಹ ನಿಮ್ಮ ಕೈಯಲ್ಲೇ ಇದೆ. ಉಳಿದ ಹಾಗೆ ಡಿಸೆಂಬರ್ ತಿಂಗಳಲ್ಲಿ ಉತ್ತಮವಾದಂಥ ಫಲಿತಗಳೇ ಇದೆ. ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಮಸ್ಕಾರ.